ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಡೆದ ಎರಡು ಪ್ರೊ ಕಬಡ್ಡಿ ಪಂದ್ಯಗಳಲ್ಲಿ ಮೊದಲ ಪಂದ್ಯದಲ್ಲಿ ಅದ್ಭುತವಾದ ಕಮ್ಬ್ಯಾಕನ್ನು ನೋಡೋದಕ್ಕೆ ಸಿಕ್ಕರೆ, ಇನ್ನೊಂದು ಪಂದ್ಯದಲ್ಲಿ ಆಲ್ಮೋಸ್ಟ್ ಒನ್ ಸೈಡ್ ಮ್ಯಾಚ್ ಆಯಿತು ಅಂತಲೇ ಹೇಳ್ಬೋದು. ಸೊ ಮೊದಲ ಪಂದ್ಯ ಯಾವುದು ಅಂತ ಹೇಳಿದ್ರೆ you Mumba versus Tamil Thalaivas ನಡುವಿನ ಪಂದ್ಯ. ಯು ಮುಂಬಾದಿಂದ ಅದ್ಭುತವಾದಂತಹ ಕಮ್ಬ್ಯಾಕ್ ನಮಗೆ ನೋಡೋದಕ್ಕೆ ಸಿಕ್ತು ಇದರಲ್ಲಿ. ಇನ್ನೊಂದು ಪಂದ್ಯ ಬೆಂಗಾಲ್ ವಾರಿಯರ್ಸ್ ಮತ್ತು ಹರಿಯಾಣ ಸ್ಟೀಲರ್ಸು. ಈ ಪಂದ್ಯದಲ್ಲಿ ಬೆಂಗಾಲ್ ವಾರಿಯರ್ಸು ಲಿಟ್ರಲಿ ಹರಿಯಾಣ ಸ್ಟೀಲರ್ಸನ್ನು ಒನ್ ಸೈಡಲ್ಲಿ ಸೋಲಿಸಿದ್ರು ಅಂತಲೇ ಹೇಳ್ಬೋದು. ದೇವಾಂಕ್ ಅದ್ಭುತವಾದ ಪ್ರದರ್ಶನವನ್ನು ತೋರ್ತಾರೆ. ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ ಈ ಎರಡು ಮ್ಯಾಚ್ನಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಮೊದಲನೇ ಮ್ಯಾಚ್ನ ಬಗ್ಗೆ ಮಾತನಾಡೋಕೆ ಹೋದರೆ ಅದ್ಭುತವಾದ ಕಮ್ಬ್ಯಾಕ್ ನೋಡೋದಕ್ಕೆ ಸಿಕ್ತು ನಮಗೆ you Mumba ಕಡೆಯಿಂದ. ಯಾಕಂದರೆ 7-8 ಪಾಯಿಂಟು ಲೀಡ್ನಲ್ಲಿದ್ದ ತಮಿಳ್ ತಲೈವಾಸನ್ನು ಆಲ್ಔಟ್ ಮಾಡೋ ಮುಖಾಂತರ ಕಮ್ಬ್ಯಾಕ್ ಮಾಡಿ ಆಮೇಲೆ ಮ್ಯಾಚನ್ನು ವಿನ್ ಆಗ್ತಾರೆ ಲಿಟ್ರಲಿ you Mumba. So Tamil Thalaivas ಪರವಾಗಿ ಅರ್ಜುನ್ ದೇಶ್ವಾಲ್ ಮತ್ತೊಮ್ಮೆ ಸೂಪರ್ 10 ಅನ್ನು ಗಳಿಸ್ತಾರೆ, 12 ರೈಡ್ ಪಾಯಿಂಟನ್ನು ಗಳಿಸ್ತಾರೆ. ಪವನ್ ಶೆರಾವತ್ ಸ್ವಲ್ಪ ಸಾಥ್ ಕೊಡ್ತಾರೆ ಅವ್ರಿಗೆ 7 ರೈಡ್ ಪಾಯಿಂಟ್ ಗಳಿಸುವ ಮುಖಾಂತರ. ಇವರಿಬ್ಬರದೇ 19 ಪಾಯಿಂಟ್ ಆಗುತ್ತೆ ಈ ಟೀಮ್ನಲ್ಲಿ ಅಂತಲೇ ಹೇಳ್ಬೋದು. ಸೊ ಅದ್ಭುತವಾದ ಕಮ್ಬ್ಯಾಕ್ ನೋಡಿದ್ದು ನಾವು you Mumba ಕಡೆ ಅಂತಲೇ ಹೇಳ್ಬೋದು. ಸೊ ಆಲ್ಔಟ್ ಆಗೋ ಪರಿಸ್ಥಿತಿಯಿಂದ ಇನ್ನೊಂದು ಟೀಮನ್ನೇ ಆಲ್ಔಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು, ಎದುರಾಳಿ ಟೀಮನ್ನೇ. ಸೊ ಸೂಪರ್ ಟ್ಯಾಕಲ್ ಮೊದಲಿಗೆ ಹಾಕಿ ಸ್ಟಾರ್ಟ್ ಮಾಡ್ತಾರೆ. ಅದಾದ ಬಳಿಕ ಅಜಿತ್ ಚೌಹಾಣ್ ಅದ್ಭುತವಾದ ಕಮ್ಬ್ಯಾಕನ್ನು ಮಾಡ್ತಾರೆ ಮುಂಬೈ ಪರವಾಗಿ ಅಂತಲೇ ಹೇಳ್ಬೋದು. ಸೊ ಅದ್ಭುತವಾದ ಕಮ್ಬ್ಯಾಕು ಲಿಟ್ರಲಿ, ಯಾಕಂತ ಹೇಳಿದ್ರೆ ಲಾಸ್ಟ್ 10 ನಿಮಿಷ ಬೀಸ್ಟ್ ಮೋಡಲ್ಲಿ ಆಡಿದ್ರು ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ you Mumba ಮೊದಲ 30 ನಿಮಿಷದಲ್ಲಿ ತಮಿಳ್ ತಲೈವಾಸೆ ಖಂಡಿತವಾಗ್ಲೂ ವಿನ್ನರ್ ಅಂತ ಅನಿಸ್ತಾ ಇತ್ತು. ಕೊನೆಯ 10 ನಿಮಿಷದಲ್ಲಿ ಎಲ್ಲವನ್ನು ಕೂಡ ಬದಲು ಮಾಡಿದ್ರು you Mumba ಅಂತಲೇ ಹೇಳ್ಬೋದು. ಇದರೊಂದಿಗೆ 3 ಪಾಯಿಂಟ್ಸ್ಗಳ ರೋಚಕ ಜಯವನ್ನು ಸಾಧಿಸ್ತಾರೆ you Mumba ಇವತ್ತಿನ ಮೊದಲ ಪಂದ್ಯದಲ್ಲಿ. You Mumba ಪರವಾಗಿ ಅಜಿತ್ ಚೌಹಾಣ್ 9 ಪಾಯಿಂಟ್ ಪಡೆದ್ರೆ ಅನಿಲ್ ಮೋಹನ್ ಸಿಂಗ್ 8 ಪಾಯಿಂಟ್ಸ್ಗಳನ್ನು ಪಡಿತಾರೆ. ಇನ್ನು ಟ್ಯಾಕಲ್ನಲ್ಲಿ ಲೋಕೇಶ್ 4 ಹಾಗೆಯೇ ರಿಂಕು ಶರ್ಮಾ 3 ಟ್ಯಾಕಲ್ ಪಾಯಿಂಟ್ಸನ್ನು ಪಡಿತಾರೆ. ಸೊ ಇದರೊಂದಿಗೆ ಅದ್ಭುತವಾದ ಜಯ you ಮುಂಬಾಕ್ಕೆ, ಬ್ಯಾಕ್ ಟು ಬ್ಯಾಕ್ ಅದ್ಭುತವಾದ ಜಯ ಅಂತಲೇ ಹೇಳ್ಬೋದು. ನಿನ್ನೆ ಕೂಡ ಅದ್ಭುತವಾದ ಜಯವನ್ನು ಸಾಧಿಸಿದರು. ಇನ್ನು ಎರಡನೇ ಪಂದ್ಯದಲ್ಲಿ ಅದ್ಭುತವಾಗಿ ಒನ್ ಸೈಡಲ್ಲೇ ವಿನ್ ಆದರು ಅಂತಲೇ ಹೇಳ್ಬೋದು ಬೆಂಗಾಲ್ ವಾರಿಯರ್ಸ್ ತಂಡ ಹರಿಯಾಣ ಸ್ಟೀಲರ್ಸ್ ವಿರುದ್ಧ. ಸೊ ಅದ್ಭುತವಾದ ಮ್ಯಾಚ್ ಇದು. ಇದು ಪಾಯಿಂಟ್ಸ್ ಮ್ಯಾಚ್ ಅಂತಲೇ ಹೇಳ್ಬೋದು. ಯಾಕಂದರೆ ಅದ್ಭುತವಾಗಿ ಎರಡು ಟೀಮ್ ಪಾಯಿಂಟ್ಸ್ ಗಳಿಸಿದ್ದಾರೆ. 54-44, 98 ಒಂದೇ ಮ್ಯಾಚ್ನಲ್ಲಿ ಬಂದಿದೆ. ಸೊ ಅದ್ಭುತವಾಗಿ ರೈಡಿಂಗ್ ಪ್ರದರ್ಶನ ತೋರಿಸಿದ್ದಾರೆ ದೇವಾಂಕ್ ಅವರು. ಮತ್ತೊಮ್ಮೆ 21 ರೈಡ್ ಪಾಯಿಂಟ್ ಭರ್ಜರಿಯಾಗಿ ಪಡೆದಿದ್ದಾರೆ. ಈ ಬಾರಿ ಕೂಡ ನಾನು ಟಾಪ್ ರೈಡರ್ಸ್ಗೆ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ ಮೊದಲ ಪಂದ್ಯದಲ್ಲೇ. ಇನ್ನು ಮನ್ಪ್ರೀತ್ 13 ಅವರು ಕೂಡ ಒಳ್ಳೆ ಸಾಥ್ ಕೊಡ್ತಾರೆ ದೇವಾಂಗ್ಗೆ 13 ರೈಡ್ ಪಾಯಿಂಟ್ ಪಡೆಯುವ ಮುಖಾಂತರ. ಸೊ ರೈಡ್ನಲ್ಲೇ ಆಲ್ಮೋಸ್ಟ್ ಇವರು 34 ಪಾಯಿಂಟನ್ನೇನೋ ಗಳಿಸಿದ್ದಾರೆ. ಟ್ಯಾಕಲ್ನಲ್ಲಿ 11 ಪಾಯಿಂಟ್ ಬಂದಿದೆ. ಸೊ ರೈಡಿಂಗ್ ಡಿಪಾರ್ಟ್ಮೆಂಟು ಹರಿಯಾಣ ಸ್ಟೀಲರ್ಸ್ದು ಒಳ್ಳೆ ವರ್ಕನ್ನೇ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಟ್ಯಾಕಲ್ ಪಾಯಿಂಟ್ಸು ಸ್ವಲ್ಪ ಡಿಫ್ರೆನ್ಸನ್ನು ತೋರಿಸುತ್ತೆ ಈ ಎರಡು ತಂಡದ ನಡುವೆ. ಸೊ ಶಿವಂ ಪತಾರೆ ಅದ್ಭುತವಾದ ಹೋರಾಟವನ್ನು ಕೊಡ್ತಾರೆ ಹರಿಯಾಣ ಸ್ಟೀಲರ್ಸ್ ಕಡೆ. 17 ಬರೋಬ್ಬರಿ ರೈಡ್ ಪಾಯಿಂಟ್ಸನ್ನು ಗಳಿಸಿದ್ದಾರೆ. ಅವ್ರಿಗೆ ವಿನಯ್ ಕೂಡ ಸಾಥ್ ಕೊಟ್ಟಿದ್ದಾರೆ 13 ರೈಡ್ ಪಾಯಿಂಟ್ಸ್ನೊಂದಿಗೆ. ಟ್ಯಾಕಲ್ ಪಾಯಿಂಟ್ಸ್ ಇವರಿಗೆ ಬಂದಿಲ್ಲ, ಅದರಿಂದನೇ ಇವತ್ತು ಸ್ವಲ್ಪ ಹಿನ್ನಡೆ ಕಂಡಿದ್ದು ಅಂತಲೇ ಹೇಳ್ಬೋದು ಹರಿಯಾಣ ಸ್ಟೀಲರ್ಸು. ಇಲ್ಲ ಅಂತ ಹೇಳಿದರೆ ಸುಮಾರು ಮ್ಯಾಚ್ ಮಾಡಿದ್ದಾರೆ ರೈಡಿಂಗಲ್ಲಿ. ಎರಡು ತಂಡ ಕೂಡ 34 ರೈಡ್ ಪಾಯಿಂಟನ್ನು ಗಳಿಸಿದ್ದಾರೆ. ಸೊ ಟ್ಯಾಕಲ್ನಲ್ಲಿ ಬೆಂಗಾಲ್ 11 ಪಾಯಿಂಟ್ ಗಳಿಸಿದರೆ ಕೇವಲ 5 ಗಳಿಸಿದ್ದಾರೆ ಹರಿಯಾಣ ಸ್ಟೀಲರ್ಸು. ಸೊ ಇಲ್ಲೇ ಸ್ವಲ್ಪ ಬೆಂಗಾಲ್ ವಾರಿಯರ್ಸ್ ಮೇಲುಗೈ ಸಾಧಿಸಿದ್ದಾರೆ ಇವತ್ತು ಅಂತಲೇ ಹೇಳ್ಬೋದು. ಸೊ ಇದರೊಂದಿಗೆ 54-44ರಲ್ಲಿ ಬಿಗ್ ಡಿಫ್ರೆನ್ಸ್ನೊಂದಿಗೆ ವಿನ್ ಆಗ್ತಾರೆ ಬೆಂಗಾಲ್ ವಾರಿಯರ್ಸ್ ತಂಡ. ಅದ್ಭುತವಾದ ಸ್ಟಾರ್ಟ್ ಕೂಡ ಸಿಗುತ್ತೆ, ದೇವಾಂಗು ಕೂಡ ಒಳ್ಳೆ ಸ್ಟಾರ್ಟ್ ಕೂಡ ಸಿಗುತ್ತೆ ಈ ಸೀಸನ್ನಲ್ಲೂ ಕೂಡ. ಸೊ ಹರಿಯಾಣ ಸ್ಟೀಲರ್ಸು ಒಳ್ಳೆ ಟ್ರೈ ಮಾಡಿದ್ದಾರೆ. ಇನ್ಫ್ಯಾಕ್ಟು ಟ್ಯಾಕಲ್ಸ್ ಡಿಫೆಂಡರ್ಸ್ ಇನ್ನೂ ಸ್ಟ್ರಾಂಗ್ ಆಗಬೇಕು ಅಂತಲೇ ಹೇಳ್ಬೋದು. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ Kannada. Thank you.